ಸಾಧಾರಣವಾಗಿ ನಾವು ನೀವೆಲ್ಲರೂ ಕೆಂಪು ಕಲ್ಲಂಗಡಿಯನ್ನು ನೋಡಿರ್ತೀವಿ. ಈ ಕುಂದಾಪುರ ಭಾಗದಲ್ಲಿ ಕೆಂಪು ಕಲ್ಲಂಗಡಿ ಎನ್ನುವುದು ಸಾಧಾರಣವಾಗಿ ನಾವು ನೋಡುವಂತ ಒಂದು ಹಣ್ಣಾಗಿದೆ. ಆದ್ರೆ ಇಲ್ಲಿ ಕಟಪಾಡಿಯ ಗ್ರಾಮದಲ್ಲಿ ಒಬ್ಬರು ನಮಗೆ ವಿಶೇಷವಾಗಿ ಹಳದಿ ಕಲ್ಲಂಗಡಿಯನ್ನು ತೋರಿಸಿದ್ರು. ಈ ಹಳದಿ ಕಲ್ಲಂಗಡಿಯಲ್ಲಿ ಏನು ಸ್ಪೆಷಲ್? ಇದು ತುಂಬಾ ಡಿಮ್ಯಾಂಡ್, ಎಲ್ಲಿ ಕೂಡ ಸಿಗುವುದಿಲ್ಲ. ಆದ್ರೆ ಈ ಕಟ್ಪಾಡಿಯಲ್ಲಿ ಒಂದು ಚಿಕ್ಕ ಗ್ರಾಮದಲ್ಲಿ ಈ ಹಳದಿ ಕಲ್ಲಂಗಡಿ ಸಿಗುತ್ತಿದೆ ಅಂತೆ. ಬನ್ನಿ ನೋಡುವ ಅದರ ವಿಶೇಷತೆ ಏನು, ಅದು ಎಷ್ಟು ಬೆಲೆಗೆ ಸಿಗುತ್ತದೆ, ಹಾಗೆ ಅದರ ಡಿಮ್ಯಾಂಡ್ ಏನು, ಹಾಗೆ ಆ ಬೀಜಗಳು ಎಲ್ಲಿ ಸಿಗುತ್ತದೆ ಎಂಬುದಾಗಿ ನಾವು ಒಂದಿಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವ. ನಮ್ಮ ಯಶೋಧರಣ್ಣ ಕೂಡ ನಮ್ಮ ಜೊತೆ ಇದ್ದಾರೆ. ಅವರ ಮುಖಾಂತರವಾಗಿ ಈ ಎಲ್ಲಾ ವಿಷಯಗಳನ್ನು ನಾವು ತಿಳಿದುಕೊಳ್ಳುವ. ಸರ್ ನಮಸ್ತೆ, ನಾವು Karavali TV ಉಡುಪಿಯಿಂದ.
ನಮಸ್ತೆ
ಸರ್, ಈಗ ನಾವು ಎಲ್ಲಾ ಕಡೆ ನೋಡುವಾಗ ಕೆಂಪು ಕಲ್ಲಂಗಡಿ ಸಿಗುತ್ತದೆ. ಆದ್ರೆ ನೀವು ಸ್ಪೆಷಲ್ ಆಗಿ ಎಲ್ಲೋ ಕಲ್ಲಂಗಡಿ ಮಾಡ್ತಿದ್ದೀರಾ ಅಂತ ಒಂದು ವಿಷಯ ಕೇಳಿದ್ವಿ. ಇದು ಹೇಗೆ ಸಾಧ್ಯ ಸರ್?
ಇದು ನಾನು ಆನ್ಲೈನ್ ನಲ್ಲಿ ನೋಡಿದ್ದು.
ಓಕೆ.
ಅದು ನೋಡಿ ನಾವು ಮಟ್ಟಿನಲ್ಲಿ ಕೂಡ ಆಗ್ತದ ನೋಡುವ. ಅಂದ್ರೆ ನಾವು ಮುಂಚೆ ಅದೇ ಕೆಂಪು ಕಲ್ಲಂಗಡಿ ಮಾತ್ರ ಹಾಕ್ತಿದ್ದೇವೆ, ಇಲ್ಲಿ ಮಾಡ್ತಾ ಇದ್ದೇವೆ ಒಂದು. ಈಗ ಇದು ಹಳದಿ ಕನ್ನದು ನೋಡುವ ಅಂತ ಮಾಡಿದ್ದು. ತುಂಬಾ ಉತ್ತಮವಾಗಿ ಬಂದಿದೆ ಅದು, ಈಗ ಬರ್ತಾ ಉಂಟು.
ಸರ್, ಎಲ್ಲೋ ಕಲ್ಲಂಗಡಿಯನ್ನು ನೀವು ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ?
ಈ ವರ್ಷ ಸ್ಟಾರ್ಟ್ ಇವತ್ತು.
ಸ್ಟಾರ್ಟಿಂಗ್.
ಹಾ.
ಸರ್, ಈ ವರ್ಷ ನೀವು ಹಾಕಿದ್ರಲ್ಲ ಈ ಎಲ್ಲೋ ಕಲ್ಲಂಗಡಿ, ಇದು ಎಷ್ಟು ಮಟ್ಟಿಗೆ ನಿಮ್ಗೆ ಲಾಭದಾಯಕವಾಗಿದೆ?
ಇದು ನಾನು ಸ್ವಲ್ಪ ಮಟ್ಟಿನಲ್ಲಿ ಹಾಕಿದ್ದು ಈಗ, ಆದ್ರೆ ಒಳ್ಳೆ ಲಾಭವಾಗಿದೆ. ತುಂಬಾ ಡಿಮಾಂಡ್ ಕೂಡ ಉಂಟು ಈಗ. ಒಂದು ಕೆಜಿಗೆ ಈಗ 40 ರೂಪಾಯಲ್ಲಿ ಮಾರಾಟ ಮಾಡ್ತಿದ್ದೇನೆ ನಾನು ಹೋಲ್ಸೇಲ್. ಇಲ್ಲೇ ಅಂಗಡಿಯಲ್ಲಿ ಹೋದ್ರೆ ಒಂದು 60 ರೂಪಾಯಿ ತನಕ ಉಂಟು ಕೆಜಿಗೆ.
ಈ ವರ್ಷ ಹಾಕಿದ ಎಲ್ಲಾ ಒಂದು ಎಲ್ಲೋ ಕಲ್ಲಂಗಡಿ ಸೇಲ್ ಆಗಿದೆ ಸಂಪೂರ್ಣವಾಗಿ?
ಖಾಲಿ ಆಗಿದೆ ಈಗ. ಫೋನ್ ಬರ್ತಾ ಉಂಟು ಎಲ್ಲರದ್ದು, ಕಲ್ಲಂಗಡಿ ಉಂಟಾ ಅಂತ.
ಓಕೆ.
ಇಲ್ಲ, ನಮ್ಗೆ ಖಾಲಿ ಆಗಿದೆ ಈಗ.
ಹಾ.
ತುಂಬಾ ಡಿಮಾಂಡ್ ಉಂಟು ಈಗ.
ಸರ್, ಮುಂದೆ ಇದು ಬೆಳೆಯುವಂತ ಒಂದು ಐಡಿಯಾ ನಿಮ್ಮ ಹತ್ರ ಉಂಟಾ?
ಮುಂದೆ ತುಂಬಾ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಇದು ರೈತರು.
ದೊಡ್ಡ ಪ್ರಮಾಣ. ಸರ್, ಈ ಎಲ್ಲೋ ಕಲ್ಲಂಗಡಿ ಬೀಜಗಳು ನೀವು ಎಲ್ಲಿಂದ ಖರೀದಿಸ್ಕೊಳ್ತೀರಿ ಮತ್ತೆ ಅದ್ರ ಬೆಲೆ ಎಷ್ಟು ಅಂತ ನಮ್ಗೆ ಒಂದಿಷ್ಟು ಮಾಹಿತಿ ಕೊಡ್ಬೋದಾ?
ನಾನು ಆನ್ಲೈನ್ ಅನ್ನೇ ತರಿಸಿದ್ದು. ಇಲ್ಲಿ ಯಾರೇ ಲೋಕಲ್ ಅಂಗಡಿಯಲ್ಲಿ ನಾವು ಇಲ್ಲಿ ಸಿಗುದಿಲ್ಲ, ಯಾವ ಬೀಜ ಅಂಗಡಿಯಲ್ಲಿ ಕೂಡ ಇಲ್ಲ. ನಾನು ಆನ್ಲೈನ್ ಅಲ್ಲಿ ನೋಡುವಾಗ ಅದು ಸಿಕ್ಕಿತು ನನ್ಗೆ. ಅದರದ್ದು ರೇಟ್ ಮಾತ್ರ ತುಂಬಾ ಕಾಸ್ಟ್ಲಿ ಉಂಟು. ಅಂದ್ರೆ 10 ಗ್ರಾಮಿಗೆ 1100 ರೂಪಾಯಿ ಆಗ್ತದೆ 10 ಗ್ರಾಮಿಗೆ.
ಸರ್, ಎಲ್ಲೋ ಕಲ್ಲಂಗಡಿ ಬೆಳಿಬೇಕೆಂಬ ಒಂದು ಐಡಿಯಾ ನಿಮ್ಗೆ ಹೇಗೆ ಬಂತು?
ನಾವು ಕಲ್ಲಂಗಡಿ ಮಾಮೂಲಿಯಾಗಿ ಹಾಕ್ತಾ ಇದ್ದೇವೆ. ಅದೇ ನೋಡಿದೆ ಅಲ್ಲ, ಕಲರ್ ಎಲ್ಲ ಒಳ್ಳೇದು ಕಾಣ್ತದೆ ಗ್ರೀನ್ ಆಗಿ. ಮತ್ತೆ ಬೇರೆ ಕಲರ್ ಕೂಡ ಈಗ ಹೊಸದು ಬಂದಿದೆ ಈಗ ಬೇರೆ ಕೂಡ, ಅದನ್ನು ಕೂಡ ಟ್ರಯಲ್ ಮಾಡ್ಬೇಕು ಬರುವ ವರ್ಷ.
ಹೌದು.
ಬೇರೆ ಕಲರ್ ಕೂಡ ಉಂಟು, ಗ್ರೀನ್ ಉಂಟು, ಪರ್ಪಲ್ ಉಂಟು, ಆರೆಂಜ್ ಕಲರ್ನದ್ದುಂಟು.
ಹ್ಮ್. ಹ್ಮ್.
ಅದು ಬರುವ ವರ್ಷ ನಾವು ಟ್ರಯಲ್ ಮಾಡಿ ಹಾಕಿ ನೋಡ್ಬೇಕು. ಇದು ಈ ವರ್ಷ ಇದೆ, ಹಳದಿ ಬಣ್ಣದ್ದು ಮಾತ್ರ ಹಾಕಿದ್ದು ನಾನು.
ಸರ್, ಎಲ್ಲೋ ಕಲ್ಲಂಗಡಿ ನೀವು ಎಲ್ಲೆಲ್ಲ ಸೇಲ್ ಮಾಡ್ತಿದ್ದೀರಾ ಸದ್ಯಕ್ಕೆ ಈಗ?
ನಾನು ಉಡುಪಿ ಲೋಕಲ್ ಅಲ್ಲೇ ಮಟ್ಟು, ಮತ್ತೆ ಉಡುಪಿ ಅಷ್ಟೇ. ಬೇರೆ ಇಲ್ಲಿ ಬಂದೇ ತಕೊಂಡು ಹೋಗಿದ್ದಾರೆ ಇವತ್ತು ಈ ವರ್ಷ.
ಮೊನ್ನೆ ಈ ವರ್ಷ ಹಾಗಾದ್ರೆ ತುಂಬಾ ಜನ ನಿಮ್ಮನ್ನು ವಿಸಿಟ್ ಮಾಡಿ ಎಲ್ಲೋ ಕಲ್ಲಂಗಡಿ ತಗೊಂಡಿದ್ದಾರೆ ಸರ್.
ಹಾ ಹಾ ಫೋನ್ ಮಾಡಿ. ಹೌದು.
ಸರ್, ಮತ್ತೆ ಇದ್ರ ಜೊತೆಗೆ ನೀವು ಬೇರೆ ಏನಾದ್ರು ಬೆಳೆಯನ್ನು ಬೆಳೀತಿದ್ದೀರಾ?
ನಾವು ಮಟ್ಟುಗುಲ್ಲ ಎಲ್ರು ಇಲ್ಲಿ ಮಟ್ಟಿನಲ್ಲೆಲ್ಲ ಮಟ್ಟುಗುಲ್ಲ ಮಾತ್ರ, ಮತ್ತೆ ಯಾವುದು ಕೂಡ ಮಾಡುದಿಲ್ಲ. ನಾವಾಗಿ ಹೊಸತಾಗಿ ಇದೊಂದು ಟ್ರಯಲ್ ಮಾಡಿದ್ದು ಅಷ್ಟೇ.
ಹೌದಾ ಸರ್, ಎಲ್ಲೋ ಕಲ್ಲಂಗಡಿ ಟ್ರಯಲ್ ಮಾಡಿದ್ರಾ? ಈಗ ನೆಕ್ಸ್ಟ್ ಈಗ ಇಲ್ಲಿ ಎಲ್ಲ ಬೆಳೆದಿರೋದು ಕೆಂಪು ಕಲ್ಲಂಗಡಿ.
ಹೌದು.
ಈ ಕೆಂಪು ಕಲ್ಲಂಗಡಿ ನೀವು ಎಷ್ಟು ಪ್ರಮಾಣದಲ್ಲಿ ಬೆಳಿತೀರಾ?
ಕೆಂಪು ಕಲ್ಲಂಗಡಿ ನಾನು 1.5 ಎಕರೆ ಮಾಡಿದ್ದೇನೆ ಈ ವರ್ಷ. ಪ್ರತಿ ವರ್ಷ ಕೂಡ 1.5 ಎಕರೆ, 2 ಎಕರೆ ಮಾಡುತ್ತೇವೆ.
ಅದು ಹೇಗೆ ಸೇಲ್ ಆಗ್ತದೆ ಸರ್ ಅಂದ್ರೆ?
ಅದು ಮ್ಯಾಂಗ್ಳೂರು ಮತ್ತೆ ಉಡುಪಿ ಮಾರ್ಕೆಟ್, ಆನ್ಲೈನ್ ಇದಕ್ಕೆ ಕೊಡುದು ನಾವು.
ಹೌದು. ಅದು ಒಳ್ಳೆ ರೀತಿಯ ಪ್ರಮಾಣದಲ್ಲಿ ಸೇಲ್ ಆಗ್ತಿದೆ ಅಂದ್ರೆ ಒಳ್ಳೆ ರೆಸ್ಪಾನ್ಸ್ ಇದೆಯಾ ಅದಕ್ಕೆ?
ಅದು ಸ್ವಲ್ಪ ರೇಟ್ ಕಡಿಮೆ ಅಂದ್ರೆ ಅದು ಬೇರೆ ಕಡೆಯಿಂದ ಬರ್ತದಲ್ಲ.
ಹೌದು.
ಇಲ್ಲಿ ಮಟ್ಟು ಕಲ್ಲಂಗಡಿ ಅಂತ ಸ್ವಲ್ಪ ಹೆಸರು ಉಂಟು ಈಗ. ಮಟ್ಟು ಕಲ್ಲಂಗಡಿ ಅಂದ್ರೆ ಎಲ್ಲ ಎಲ್ಲ ತಕೊಳ್ತಾರೆ. ಸ್ವಲ್ಪ ಬೇಡಿಕೆ ಜಾಸ್ತಿ ಇದಕ್ಕೆ, ರೇಟ್ ಕೂಡ ಸ್ವಲ್ಪ ಒಂದು 2 ರೂಪಾಯಿ ಜಾಸ್ತಿ ಸಿಗ್ತದೆ ಇದಕ್ಕೆ ಅದಕ್ಕಿಂತ.
ಸರ್, ಕೆಂಪು ಕಲ್ಲಂಗಡಿ ಮತ್ತೆ ಎಲ್ಲೋ ಕಲ್ಲಂಗಡಿ ಬಂದು ಸಿಹಿಯಲ್ಲಿ ಏನು ವ್ಯತ್ಯಾಸ ಇರುತ್ತಾ ಅಥವಾ ಬಣ್ಣದಲ್ಲಿ ಏನು ವ್ಯತ್ಯಾಸ?
ಕೆಂಪು ಕಲ್ಲಂಗಡಿ ಕೂಡ ಸಿಹಿ ಇರ್ತದೆ, ಆದ್ರೆ ಇದು ಸ್ವಲ್ಪ ಜಾಸ್ತಿ ಸಿಹಿ ಅದಕ್ಕಿಂತ.
ಎಲ್ಲೋ ಕಲ್ಲಂಗಡಿ.
ಯೆಲ್ಲೋ ಕಲ್ಲಂಗಡಿ ಅಂದ್ರೆ ಸ್ವಲ್ಪ ನರಮಾಗಿ ಉಂಟು ಅದಕ್ಕಿಂತ.
ಅದಕ್ಕಿಂತ. ಮತ್ತೆ ಆರೋಗ್ಯಕ್ಕೆಲ್ಲ ಒಳ್ಳೆ ರೀತಿಯಲ್ಲಿ ಏನು ಪ್ರಮಾಣ ಪ್ರಯೋಜನ?
ಅದು ಗೊತ್ತಿಲ್ಲ. ತಿನ್ನುವಾಗ ಸ್ವಲ್ಪ ಇದು ಸ್ವಲ್ಪ ಪೈನಾಪಲ್ ಫ್ಲೇವರ್ ಉಂಟು ಇದಕ್ಕೆ ತಿನ್ನುವಾಗ.
ಟೇಸ್ಟ್ ಜಾಸ್ತಿ ಕೊಡ್ತದೆ. ಹೌದಾ?